ಓಕೆ, ಒಂದಷ್ಟು ಹೆಸರುಗಳನ್ನ ಹೇಳ್ತಾ ಹೋಗ್ತೀನಿ, ಅವ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಹೇಳ್ತಾ ಹೋಗಿ, ಓಕೆನಾ?
ಹ್ಮ್ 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 ಕಿಚ್ಚ ಸುದೀಪ್ ಸರ್ ವಾಯ್ಸ್ ನಾನು ಎಲ್ರಿಗೂ ಹೇಳ್ತೀನಿ.
ಕಿಚ್ಚ ಸುದೀಪ್. ಹ್ಮ್
ಬಿಗ್ ಬಾಸ್ ಅಲ್ಲಿ ಅವರು ವೀಕೆಂಡ್ ಬಂದರು ಅಂದರೆ ನಾನು ಬಿಗ್ ಬಾಸ್ ನೋಡೋದೇ ಇಲ್ಲ.
ನಾನ್ ಕೇಳ್ಬೇಕು ಅನ್ಕೊಂಡೆ ನಿಮ್ಗೆ, ಬಿಗ್ ಬಾಸ್ ಯಾವತ್ತೂ ಕಾಲ್ ಬಂದಿಲ್ಲ?
ನನಗೆ ಲಾಸ್ಟ್ ಇಯರ್ ರೂಪೇಶ್ ಶೆಟ್ಟಿ ಅವ್ರು ಯಾವಾಗ ಬಿಗ್ ಬಾಸ್ಗೆ ಹೋಗಿದ್ರು, they badly wanted me to come because Girgit ಜೋಡಿ ಅಲ್ವಾ, ಒಂದೇ ಎಪಿಸೋಡಲ್ಲಿ ಹಾಕ್ಬಿಡೋಣ ಅಂತ ಅನ್ಕೊಂಡಿದ್ರು.
ಹಾ ಹಾ
ಅವ್ರು ಓ ಟಿ ಟಿ ಕೇಳಿರ್ಲಿಲ್ಲ, ಅವ್ರು ಡೈರೆಕ್ಟಾಗಿ ಓ ಟಿ ಟಿ ಇನ್ನೇನು ಮುಗೀತು ಅನ್ನೋ ಹೊತ್ತಿಗೆ ನನಗೆ ಸುಮಾರು ಕಾಲ್ಗಳು ಬಂದಿತ್ತು.
ಹಾ
ನಾನೇನಾದ್ರು ಅವತ್ತು ಎಸ್ ಹೇಳಿದ್ರೆ ಖಂಡಿತವಾಗ್ಲೂ ಅವ್ರು ರೆಡಿ ಇದ್ರು.
ಹಾ
ಬಟ್ then ಅವಾಗ ಆಸ್ ಲೈಕ್ ಬೇಡ ಇವಾಗ ಸದ್ಯಕ್ಕೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಇಯರ್ ಬರ್ತೀನಿ ಅಂತ ಹೇಳಿದ್ದೆ. ಬಟ್ ಅವ್ರಿಗೆ ಗೊತ್ತಾಯ್ತು ಅನ್ಸುತ್ತೆ ಇವ್ಳು ಬರಲ್ಲ ಅಂತ ಹೇಳ್ಬಿಟ್ಟು.
ಹಾ ಹಾ
ಸೊ ಈ ವರ್ಷ ಏನೂ ಕಾಲ್ ಬಂದಿಲ್ಲ. ಬಟ್ ಹಿಂದಿನ ವರ್ಷ ರೂಪೇಶ್ ಶೆಟ್ಟಿ ಇದ್ದ ಇದರಲ್ಲಿ ಸೀಸನಲ್ಲಿ they had called me.
Okay, ಯಾಕೆ ಹೋಗ್ಲಿಲ್ಲ ಅಂತ ನೀವು?
I think Bigg Boss is something which is not for me ಅಂತ ಅನ್ಸುತ್ತೆ ನನಗೆ.
ಹ್ಮ್ ಹ್ಮ್
ಗೊತ್ತಿಲ್ಲ, ಅಲ್ಲಿ ಒಳಗಡೆ ಇದ್ದವರು ಫೇಕಾಗಿ ಆಡ್ತಾರೆ ಅಂತ ನಾನು ಹೇಳಲ್ಲ ಖಂಡಿತವಾಗ್ಲೂ.
ಹ್ಮ್
ಬಟ್ then ಮೂವತ್ತು ಅರವತ್ತು ದಿನ ಅಥವಾ ತೊಂಬತ್ತು ದಿನ ಒಳಗಡೆ ಒಂದು ಮನುಷ್ಯ ಯಾವುದೇ ರೀತಿ ಎಷ್ಟೇ, ಇವಾಗ ನೀವು ಒಂದಿನ ನಾಟಕ ಮಾಡ್ಬೋದು, ಎರಡು ದಿನ ನಾಟಕ ಮಾಡ್ಬೋದು, ಓ ನಾನು ಹೀಗೆ ಇರೋದು ಅಂತ.
ಹ್ಮ್ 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 ಹ್ಮ್
ಬಟ್ ಖಂಡಿತವಾಗ್ಲೂ ತ್ರೀ ಫೋರ್ ಮಂತ್ಸ್, ಒಂದು ತ್ರೀ ಮಂತ್ಸ್ ಎಲ್ಲ ನಿಮ್ಮ ರಿಯಲ್ ಕ್ಯಾರೆಕ್ಟ್ರಲ್ಲಿ ಹೊರಗಡೆ ಬರೋದು ಬಿಟ್ಟರೆ, ಆಮೇಲೆ ನನಗೆ I don't like that violence ಅದು ಇದು ಅಂತ ಜಗಳ ಮಾಡ್ಕೊಳ್ಳೋದು ಅದೊಂದಿಷ್ಟು ನೋಡ್ತಿರಲ್ವಾ ನೀವು.
ಹ್ಮ್ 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 ಹೌದೌದು.
I I don't think I can tolerate all that ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಆ್ಯಂಡ್ ಅದೊಂದು ರೀಸನ್ ಆಗಿರ್ಬೋದು, ಆ್ಯಂಡ್ ಸುಮಾರು ಬೇರೆ ಕಾರಣಗಳಿದೆ.
ಹ್ಮ್ ಹ್ಮ್
ನಾನು ಅದೇ ಹೇಳ್ದ ಹಾಗೆ ಬಿಗ್ ಬಾಸಿಗೆ ನಾನು ಹೇಳಿ ಹೇಳಿ ಮಾಡಿದ್ದು ಹುಡುಗಿ ಅಲ್ಲ, ಅದಕ್ಕೋಸ್ಕರ ನನಗೆ ಗೊತ್ತಲ್ವಾ ನನ್ನ ಬಗ್ಗೆ ನಾನು ಹೇಗೆ ಅಂತ ಹೇಳ್ಬಿಟ್ಟು.
ಹಾ
ಮೇ ಬಿ ನಾನು ಒಂದು ವಾರದಲ್ಲೇ ನಾನಾಗೆ ಹೊರಗಡೆ ಬಂದರೂ ಆಯಿತು, ಅದಕ್ಕೋಸ್ಕರ ನಾನೇ ಹೋಗ್ತೀನಿ ಅಂತ ಬಿಟ್ಬಿಡಿ ನನ್ನ ಅಂತ ಹೇಳಿದ್ರು ಆಯಿತು.
ಹಾ
ಸೊ ಅದಕ್ಕೋಸ್ಕರ I'm like ಬೇಡ ಬಿಗ್ ಬಾಸ್ ನನಗೆ ಐಮ್ ಆರಾಮಾಗಿದ್ದೀನಿ ಇಲ್ಲಿ, ಸೊ ಸುಮ್ಮನೆ ಬೇಡ ಅಂತ ಅಷ್ಟೇ.
ಓಕೆ ಓಕೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.